ಯಲಬುರ್ಗಾ ವಿಧಾನಸಭಾ ಕುಕನೂರು ತಾಲೂಕಿನ ಶಿರೂರು ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿರೂಪಾಕ್ಷಪ್ಪ ವೀರಪ್ಪ ತಳಕಲ್ ಚಾಲನೆ ನೀಡಿದರು. ಕಾರ್ಯಕ್ರಮದ ನೋಡಲ್ ಅಧಿಕಾರಿ ಹಾಗೂ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ಸಿದ್ದರಾಮಪ್ಪ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಪಂಚಾಯತಿಲಿ ಒಟ್ಟು ಟೋಟಲ್ 72 ಸ್ವಸಹಾಯ ಸಂಘಗಳಿದ್ದಾವೆ.
ದೂರದರ್ಶನದೊಂದಿಗೆ ಫಲಾನುಭವಿ ವಿದ್ಯಾ ಸ್ವಸಹಾಯ ಸಂಘದಿಂದ ಸಾಲ ಪಡೆದುಕೊಂಡು ಸ್ವಉದ್ಯೋಗ ಕೈಗೊಂಡಿವೆ.
ಈ ಸ್ವಸಹಾಯ ಸಂಘದಲ್ಲಿ ದೊಡ್ಡಲ್ಲಿ ವಿಜಯನಗರ ಗ್ರಾಮದಲ್ಲಿ ಏನದ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಆಗಿರ್ಬೋದು, ಗಾರ್ಮೆಂಟ್ಸ್ ಆಗಿರ್ಬೋದು, ತರಕಾರಿ ವ್ಯಾಪಾರ ಆಗಿರ್ಬೋದು, ಕಿರಾಣಿ ಅಂಗಡಿ, ಈ ಥರ ಅನೇಕ ಜೀವನೋಪಾಯ ಚಟುವಟಿಕೆಗಳನ್ನು ಕೈಗೊಂಡು ಈ ನಮ್ಮ ಕೇಂದ್ರ ಸರ್ಕಾರದಿಂದ ಬಂದಂಥ ಅನುದಾನದಲ್ಲಿ ಅನೇಕ ನಮ್ಮ ಸ್ವಸಹಾಯ ಮಹಿಳೆಯರೇನದ ಆದಾಯ ಉತ್ಪನ್ನ ಚಟುವಟಿಕೆಯನ್ನು ಮಾಡಿಕೊಂಡು ತಮ್ಮ ಜೀವನಕ್ಕೆ ಏನದ ತಾವೇ ಆಧಾರವಾಗಿ ಏನದ ನಿಂತ್ಕೊಂಡಿದ್ದಾರೆ ಸರ್.
ಇದರಿಂದ ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಈ ಯೋಜನೆ ತಂದಂತ ಕೇಂದ್ರ ಸರ್ಕಾರಕ್ಕಿಂತ ನಾವು ತುಂಬ ಹೃದಯಪೂರ್ವಕ ಧನ್ಯವಾದವನ್ನು ಹೇಳಕ್ಕೆ.
ಪ್ರತಿಯೊಬ್ಬರಿಗೂ ರೇಷನ್ ಈಗ ಉಜ್ವಲ ಯೋಜನೆಯಲ್ಲಿ ತೊಗೊಂಡವರಿಗೆ 300 ರೂಪಾಯಿ ಗ್ಯಾಸಿಗೆ ಸಬ್ಸಿಡಿ ಹಾಕ್ತಾ ಇದ್ದಾರೆ.
ಗ್ಯಾಸ್ ಏಜೆನ್ಸಿಯ ಸಿಬ್ಬಂದಿ ಶಿವಕುಮಾರ್, ಉಜ್ವಲ ಯೋಜನೆಯಡಿ ಬಡ ಕುಟುಂಬಗಳಿಗೆ ಉಚಿತವಾಗಿ ಅಡುಗೆ ಅನಿಲ ಸಂಪರ್ಕದಿಂದ ಮಹಿಳೆಯರಿಗೆ ಅನುಕೂಲವಾಗಿದೆ ಎಂದರು.
ಅದೇ ನಾರ್ಮಲ್ ಅವರಿಗೆ ಅಷ್ಟು ಬರ್ತಾ ಇಲ್ಲ. ಹಾಗಾಗಿ ಉಜ್ವಲ ಯೋಜನೆಯ ಅನುಕೂಲವನ್ನು ತಾವು ಪಡೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಉಜ್ವಲ ಯೋಜನೆಯಲ್ಲಿ ನಾವು ಇದುವರೆಗೂ ಸುಮಾರು 8,000 ಕನೆಕ್ಷನ್ ಕೊಟ್ಟಿದ್ದೀವಿ. ಅವರೆಲ್ಲರಿಗೂ ನಾವು ಈಗ ಸಬ್ಸಿಡಿ ಬರ್ತಾ ಇದೆ. ಯಾರಿಗಾದರೂ ಸಬ್ಸಿಡಿ ಬಂದಿಲ್ಲ ಅಂತಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ಏನಾದ್ರು ಬ್ಯಾಂಕಿಂದ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅಥವಾ ಬ್ಯಾಂಕ್ ಕ್ಲೋಸ್ ಆಗಿದ್ವು ಅಂದರೆ ಅಥವಾ ಬ್ಯಾಂಕ್ ಆ್ಯಕ್ಟಿವಿಟಿ ಇಲ್ಲ ಅಂತಂದರೆ ನಮ್ಮಲ್ಲಿ ನ್ಯೂ ಬ್ಯಾಂಕ್ ಆ್ಯಕ್ಟಿವಿಟೀಸ್ ಅಪ್ಲೋಡ್ ಕೊಟ್ಟರೆ ನಾವು ವಾಪಸ್ ರಿಯಾಕ್ಟಿವೇಟ್ ಮಾಡಿಕೊಡ್ತೀವಿ.
KYC centre ನಮ್ಮ ಶಿರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಿರೂರು ಗ್ರಾಮದಲ್ಲಿ ಸೇವಾ ಸಿಂಧು ಒಂದು ಯೋಜನೆ ಅನುಷ್ಠಾನ ಮಾಡಲಿಕ್ಕೆ ಕೇಂದ್ರ ಇದೆ.
ಗ್ರಾಮ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಶೇಖಸಾಬ್, ಕೇಂದ್ರದಿಂದ ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಅಲ್ಲಲ್ಲಿ ನೀವೆಲ್ಲ ಪೋಸ್ಟ್ ಆಫೀಸ್ನಲ್ಲಿ ಆಗಲಿ ಅಥವಾ ಕೇಂದ್ರ ಬ್ಯಾಂಕಿಂಗ್ ಸೌಲಭ್ಯಗಳನ್ನಾಗಲಿ ಇತರೆ ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನ ಪಡಲಿಕ್ಕೆ ಅವಕಾಶ ಇದೆ. ಆ ಸೇವಾ ಸಿಂಧು ಕೇಂದ್ರದಲ್ಲಿ ತಾವು ಅರ್ಜಿಗಳನ್ನು ಹಾಕಿ ಅದನ್ನ ಗ್ರಾಮ ಪಂಚಾಯತಿಯ ಲಾಗಿನ್ ಮತ್ತು ಪಾಸ್ವರ್ಡ್ ನಲ್ಲಿ ಬಂದ್ರೆ ಆ ಸೌಲಭ್ಯಗಳನ್ನೆಲ್ಲ ಕೊಡ್ತೀವಿ ಅಂತ ಹೇಳಿ.